ಸರ್ಕಾರಿ ಪ್ರೌಢಶಾಲೆ ಹರ್ನೂರ್ ಹರ್ನೂರ್ ತಾಲೂಕು ಜೇವರ್ಗಿ, ಜಿಲ್ಲಾ ಕಲಬುರಗಿ ಶಾಲೆಯಲ್ಲಿ ಹಿಪ್ಪರಗಿ ಎಸ್ ಎನ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಚಿತ್ರಕಲೆಯಲ್ಲಿ ಭಾಗವಹಿಸಿರುವಂಥ ಮುದ್ದು ವಿದ್ಯಾರ್ಥಿಗಳು ಅಂದವಾದ ಚಿತ್ರವನ್ನು ತೆಗಿತಾ ಇದ್ದಾರೆ. ಯಾವ ಶಾಲೆ ವಿದ್ಯಾರ್ಥಿಗಳು? ನೀವು ಹರ್ನೂರಾ? ಏನು ಹೆಸರು?
ಭರತ್.
ಭರತ್. ನಿನ್ನ ಹೆಸರು ಏನಪ್ಪ ತಮ್ಮ?
ಗದ್ದಳ್ ಕುಮಾರ್.
ಯಾವೂರು?
ಕಾಸರಗೋಡು.
ಕಾಸರಗೋಡು ಹೈಸ್ಕೂಲಾ?
ಹಾಂ ರೀ.
ಓಕೆ. ಮುದ್ದು ವಿದ್ಯಾರ್ಥಿಗಳು ಅಂದವಾಗಿ ಚಿತ್ರವನ್ನು ತೆಗಿತಾ ಇದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸೋಣ. ಹಾಂ, ತಾವು ಯಾವ ಶಾಲೆ? ಯಾವ ಶಾಲೆ? ರೇವನೂರು ಪ್ರೈಮರಿ. ಹಾಂ, ಓಕೆ. ಏನು ಹೆಸರು?
ಯಶೋಧ.
ಯಶೋಧ. ಯಶೋಧ ಕೂಡ ಭಾಳಷ್ಟು ಚೆನ್ನಾಗಿ ಚಿತ್ರವನ್ನು ತೆಗಿತಾ ಇದ್ದಾರೆ. ನಿನ್ನ ಹೆಸರೇನಮ್ಮ?
ಪೂಜಾ.
ಪೂಜಾ. ಯಾವ ಸ್ಕೂಲು?
ರೇವನೂರು.
ರೇವನೂರು. ಓಕೆ, ಅಭಿನಂದನೆಗಳು ತಮಗೂ ಕೂಡ. ಚೆನ್ನಾಗಿ ಚಿತ್ರ ತೆಗೀರಿ.